ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು ಬೊಲೆರೋ ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸಿದ್ದಣ್ಣ.
ಯಾವುದು, ಪಿಕಪ್, ಮ್ಯಾಕ್ಸಿ ಟ್ರಕ್ಕಾ?
ಮ್ಯಾಕ್ಸಿ ಟ್ರಕ್ ಅಣ್ಣ, ಮಿನಿ ಪಿಕಪ್.
ಮ್ಯಾಕ್ಸಿ ಟ್ರಕ್. ಮಾಡಲ್ ಎಷ್ಟು?
ಎರಡು ಸಾವಿರದ ಹತ್ತೊಂಬತ್ತಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಇದನ್ನ ಡಬಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಣ್ಣ. ದ್ರಾಕ್ಷಿ ಲೈನ್ ಮ್ಯಾಗಿನ ಗಾಡಿ ಐತಣ್ಣ.
ಹ್ಞೂ ಹ್ಞೂ ಹ್ಞೂ
ಎರಡು ನಾಲ್ಕು ಟೈರ್ ಹೊಸ ಅದಾವಣ್ಣ. ಬೆಡನ್ ತಳ ಹೊಸ ಕಟ್ಟಿದ್ವಿ.
ಹಾಂ.
ಮುಂದೆ ಮ್ಯೂಸಿಕ್ ಸಿಸ್ಟಮ್ ಐತಿ.
ಹ್ಞೂ ಹ್ಞೂ ಲೋನ್ ಏನಾರ ಇದೆ ಗಾಡಿ ಮೇಲೆ?
ಲೋನ್ ಐತಣ್ಣ, ನಾಲ್ಕು ಲೋ ನಾಲ್ಕು ಲಕ್ಷ ರೂಪಾಯಿ ಲೋನ್ ಐತಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ, ಇಲ್ಲ ಲೋನ್ ಕಂಟಿನ್ಯೂ ಕೊಡ್ತೀವಿ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ ಇದು?
ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬರ್ತದಣ್ಣ.
ತಿಂಗಳಿಗೆ ಒಂದು ಹದಿನೈದು ಸಾವಿರ ಬರ್ತದಾ?
ಹಾಂ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಮ್ಯಾಕ್ಸಿ ಟ್ರಕ್ನ ದ್ರಾಕ್ಷಿ ಜಗತ್ತಿತ್ತು ನಾವು.
ಹ್ಞೂ ಹ್ಞೂ
ಈ ಕಡೆ ನಮ್ಮ ಕಡೆ ಬಿಸ್ನೆಸ್ ಡಲ್ ಆಗೈತೆ ಅಣ್ಣ, ಗಾಡಿ ಕೊಡೋದಣ್ಣ.
ಹಾಂ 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 ಓಕೆ, ಓನರ್ ಎಷ್ಟಂದರೆ?
ಡಬಲ್ ಓರಣ್ಣ ಓನರ್ನ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಅಣ್ಣ ಅಥಣಿ.
ಅಥಣಿ?
ಹಾಂ, ಬೆಳಗಾವಿ ಜಿಲ್ಲಾ.
ಬೆಳಗಾಮ?
ಬೆಳಗಾವಿ ಜಿಲ್ಲಾ, ಹಾಂ, ಅಥಣಿ ಅಣ್ಣ.
ಬೆಳಗಾಂ ಜಿಲ್ಲೆ, ಅಥಣಿ ತಾಲೂಕು.
ಹಾಂ ಅಣ್ಣ.
ಹ್ಞೂ, ಓಕೆ ಓಕೆ ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಅಣ್ಣ, ಗಾಡಿ ಕಂಡೀಷನ್ ಐತಣ್ಣ ಒಟ್ಟು.
ವೆಹಿಕಲ್ ಏನು ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಏನಿಲ್ಲ ಅಣ್ಣ.
ಡೆಂಟು ಕ್ರಚಸ್ ಏನಾದ್ರು ಇದೆಯಾ ತೊಟ್ಟಿ?
ಇಲ್ಲ ಇಲ್ಲ ಅಣ್ಣ, ತೊಟ್ಟಿ ಮ- ಮೊನ್ನೆ ಕಟ್ಸಿದಣ್ಣ.
ಹಾಂ ಹಾಂ
ಅದ ಮೊನ್ನೆ ಫಸ್ಟ್ ಓನರ್ ಎಲ್ಲ ಹರಿದು ಕೊಟ್ಟರು ತೊಟ್ಟಿ.
ಹಾಂ ಹಾಂ
ಅದನ್ನೆಲ್ಲ ಮತ್ತೆ ಹೊಸ ಕಟ್ಟಿದ ತೊಟ್ಟಿ.
ನೀವು ಎಷ್ಟು ಹೇಳ್ತಿದ್ರ ಗಾಡಿಗೆ ರೇಟು?
ನಾವ ಅಣ್ಣ ಐದೂವರೆ ಹೇಳ್ತಿದ್ದಾನ.
ಹ್ಞೂ
ಯಾರೇನು ಬಂದು ನಿಮ್ಮ ಕಡೆ ಬಂದ್ರೆ ನೆಗೋಷಿಯಬಲ್ ಮಾಡ್ತಾನೆ ಒಟ್ಟು.
ಮಾಡಲ್ ಎಷ್ಟಿದು?
ಮಾಡಿ ಎರಡು ಸಾವಿರದ ಹತ್ತೊಂಬತ್ತಣ್ಣ.
ತೊಂಬತ್ತು, ಐದುವರೆ ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಐದು ಇಪ್ಪತ್ತರ ತನಕ ಬಂದು ಕೊಡ್ತೇನೆ. ಐದು ಇಪ್ಪತ್ತು, ಐದು ಐದು ಹತ್ತರ ತನಕ ಬಂದು ಕೊಡ್ತೇನೆ.
ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತಿದ್ದೀರಾ?
ಲೋನ್ ಕಂಟಿನ್ಯೂ ನಾ ಈಗ
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ ಇದು?
ತಿಂಗಳಿಗೆ ಅಣ್ಣ ಹದಿನೈದು ಸಾವಿರ ರೂಪಾಯಿ ಬರುತ್ತೆ.
ಹದಿನೈದು ಸಾವಿರ. ಇನ್ನೆಷ್ಟು ಕಂತಿದೆ?
ಇನ್ನು ಒಟ್ಟು ಹದಿಮೂರು ಕಂತು ಆಗಿದೆ ನಮ್ಮ ಕಡೆ ನಾವು ಕಟ್ಟಿದ್ದು.
ಹೌದಾ, ಇನ್ನೂ ಇದೆಯಾ?
ಹಾಂ, ಇನ್ನೂ ಇದೆ ಅಣ್ಣ.
ಐದು ಇಪ್ಪತ್ತು ಫೈನಲಾ?
ಹಾಂ ಅಣ್ಣ, ಆಯ್ತು ಇಪ್ಪತ್ತು ಫೈನಲ್ಲು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ, ಓಕೆ.